ಜನಪದ ಸಾಹಿತ್ಯ ಮತ್ತು ಅದರ ಸ್ವರೂಪದಲ್ಲಿ ಘಟಕ ಎರಡರಲ್ಲಿ ಭಾಳ ಮುಖ್ಯವಾಗಿ ಜನಪದ ಸಾಹಿತ್ಯದ ಶಿಶ್ ಜನಪದ ಸಾಹಿತ್ಯ ಮತ್ತು ಶಿಷ್ಟ ಸಾಹಿತ್ಯ, ಜನಪದ ಸಾಹಿತ್ಯ ಮತ್ತು ಸ್ವರೂಪ, ಜನಪದ ಗೀತೆಗಳು, ಜನಪದ ಕತೆ, ಗಾದೆ ಮತ್ತು ಒಗಟು ಒಗಟುಗಳು ಇತ್ಯಾದಿ ಅಂಶಗಳನ್ನು ಈ ಭಾಗದಲ್ಲಿ ಆಮನ ಅವರು ಗುರುತಿಸ್ತಾ ಹೋಗ್ತಾರೆ. ಬಹುಶಃ ಜನಸಾಮಾನ್ಯರಿಂದ ರಚನೆಯಾದ ಸಾಹಿತ್ಯವೇ ಜನಪದ ಸಾಹಿತ್ಯ ಅಂತ ನಾವು ಕಲಿತಾ ಹೋದಾಗ ಭಾಷೆಗೆ ಲಿಪಿ ಕಾಣಗೊಳ್ಳದ ಪೂರ್ವಕಾಲದಿಂದಲೇ ಸಾಹಿತ್ಯವು ಹುಟ್ಟಿ ಅದು ಬಾಯಿಂದ ಬಾಯಿಗೆ ಪ್ರಸಾರವಾಗಿ ತಲೆಮಾರಿನಿಂದ ತಲೆಮಾರಿಗೆ ಬಳುವಳಿಯಾಗಿ ಉಳಿದುಕೊಂಡು ಬಂದಿದೆ ಅಂತಕ್ಕಂಥದ್ದು. ಜನಪದರು ತಮ್ಮ ಬದುಕಿನ ಕಷ್ಟ ಕಾರ್ಪಣ್ಯಗಳನ್ನು, ನೋವು ನಲಿವುಗಳನ್ನು ತಾವು ಮಾಡುವ ಸರಳ ಭಾಷೆಯಲ್ಲಿ ಅಭಿವ್ಯಕ್ತಪಡಿಸ್ತಾ ಬಂದಿದ್ದಾರೆ ಅಂತಕ್ಕಂಥದ್ದು. ಈ ಸಾಹಿತ್ಯ ರಚನೆಯಲ್ಲಿ ಹಿರಿಯರು, ಕಿರಿಯರು, ಗಂಡಸರು, ಹೆಂಗಸರು ಮತ್ತು ಮಕ್ಕಳು ಸಹಿತ ಪಾಲ್ಗೊಳ್ಳುತ್ತಾ ಬಂದಿರುವುದರಿಂದ ಇದನ್ನು ವ್ಯಕ್ತಿನಿಷ್ಠವೆಂದು ಕರೆಯದೆ ಸಮೂಹನಿಷ್ಠವೆಂದು ನಾವು ಗುರುತಿಸ್ತಾ ಬಂದಿದ್ದೇವೆ, ಗುರುತಿಸಲಾಗಿದೆ ಅಂತಕ್ಕಂಥದ್ದು. ಮೇಲಾಗಿ ದುಡಿಮೆಯ ಜೊತೆಯಲ್ಲಿ ಜನಪದ ಸಾಹಿತ್ಯ ಹುಟ್ಟಿರುವುದರಿಂದ ದುಡಿತದ ಲಯಗಳನ್ನು ಅನುಸರಿಸಿ ಇಂತಹ ಗೀ ಜನಪದ ಸಾಹಿತ್ಯ ರಚನೆಯಾಗಿದೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ಬೋದು. ಅಷ್ಟೇ ಅಲ್ಲ, ರೈತ ಹೊಲದಲ್ಲಿ ಕೆಲಸ ಮಾಡುವಾಗ, ರಾಶಿ ಮಾಡುವಾಗ, ಅಂಟಿಗೆ ಹೊಡೆಯುವಾಗ, ಹೆಣ್ಮಕ್ಳು ಸಸಿ ಹಚ್ಚುವಾಗ, ಕಳೆ ತೆಗೆಯುವಾಗ ಹಾಡನ್ನು ಕಟ್ಟಿ ಆಡಿದ್ದಾರೆ ಅಂತಕ್ಕಂಥದ್ದು. ಮನೆಯಲ್ಲಿ ತಾಯಿ ಬೀಸುವಾಗ, ಕುಟ್ಟುವಾಗ, ತೊಟ್ಟಿಲು ತೂಗುತ್ತಾ ಜೋಗುಳ ಆಡುವಾಗ ಜನಪದ ಜನಪದ ಗೀತೆಗಳು ರಚನೆಯಾಗಿದ್ದಾವೆ ಅಂತಕ್ಕಂಥದ್ದು. ರಾತ್ರಿ ಅಜ್ಜಿಯರು ತಮ್ಮ ಮೊಮ್ಮಕ್ಕಳನ್ನು ಮಲಗಿಸುವಾಗ ಕಥೆಯ ಜಾಡು ಹುಟ್ಟಿರ್ತಕ್ಕಂಥದ್ದು. ಬದುಕಿನ ಸಂದರ್ಭದಲ್ಲಿ ಹಿರಿಯರಿಂದ ಜೀವನಾನುಭವದ ಗಾದೆ ಮಾತುಗಳು, ನುಡಿಗಟ್ಟುಗಳು ಮನದ ಅಂತರಾಳದಿಂದ ಹೊರಹೊಮ್ಮಿದ್ದೇವೆ ಅಂತಕ್ಕಂಥದ್ದು. ಇದೆಲ್ಲ ಓದಿನಿಂದ ಕಲಿತದ್ದಾಗಿರದೆ ಅಜ್ಜನಿಂದ ತಂದೆಗೆ, ತಂದೆಯಿಂದ ಮಗನಿಗೆ, ಮಗನಿಂದ ಮೊಮ್ಮಗ ಮೊಮ್ಮಗನಿಗೆ ಹೀಗೆ ಸಾಗಿ ಬಂದಿರುವಂಥದ್ದು. ಪೀಳಿಗೆಯಿಂದ ಪೀಳಿಗೆಗೆ ಸಾಗಿ ಬರುವಾಗ ಹಳೆಯ ಕಾಲದ ಕೆಲವು ಸಂಗತಿಗಳು ಬಿಟ್ಟು ಹೋಗಬಹುದು ಅಂತಕ್ಕಂಥದ್ದು, ಹೊಸ ಅಂಶಗಳು ಬಂದು ಸೇರ್ತಕ್ಕಂಥದ್ದು. ಜನಪದ ಸಾಹಿತ್ಯ ಮತ್ತು ಶಿಷ್ಟ ಸಾಹಿತ್ಯ ಇದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದು ಕೂಡ ನಂತರದಲ್ಲಿ ಇಲ್ಲಿ ನೆನ್ಪಿಟ್ಕೋಬೇಕು, ಜನಪದ ಸಾಹಿತ್ಯ ಮತ್ತು ಸ್ವರೂಪ. ಜನಪದ ಸಾಹಿತ್ಯ ಎನ್ನುವುದು ವಿಶಾಲವಾದ ಜಾನಪದ ಕ್ಷೇತ್ರದಲ್ಲಿ ಒಂದು ವಿಭಾಗ ಮಾತ್ರವಾಗಿದೆ.
ಇದನ್ನು ಜಾನಪದದ ವಾಗ್ಮಯ ರೂಪ, folklore of the spoken word ಅಂತ ನಾವು ಗುರುತಿಸ್ತೇವೆ. ಇದನ್ನು ವಾಚಿಕ ಜಾನಪದ ಅಂತಲೂ ಕೂಡ ಕರಿಬೋದು. ಇದರಲ್ಲಿ ಜನಪದ ಸಾಹಿತ್ಯದ ಮುಖ್ಯ ಭಾಗಗಳು ಯಾವುವು ಅಂದರೆ ಜನಪದ ಗೀತೆ, ಜನಪದ ಕಥೆಗಳು, ಜನಪದ ಒಗಟುಗಳು, ಜನಪದ ಗಾದೆಗಳು ಅಂತ. ಈ ನಾಲ್ಕು ಬಹಳ ಮುಖ್ಯವಾಗಿರ್ತಕ್ಕಂಥವು. ಜನಪದ ಸಾಹಿತ್ಯ ಪ್ರಕಾರಗಳನ್ನು ಈ ರೀತಿಯಲ್ಲಿ ಗುರುತಿಸಿದ್ರೂ ಕೂಡ ವಸ್ತು ವೈವಿಧ್ಯತೆ ತುಂಬ ವ್ಯಾಪ್ತಿಯುಳ್ಳಂಥವು. ಈ ಸಾಹಿತ್ಯ ಅಂತಕ್ಕಂಥದ್ದು ಗದ್ಯ ಮತ್ತು ಪದ್ಯ ಎಂಬ ಎರಡು ಪ್ರಮುಖ ಮಾಧ್ಯಮಗಳಲ್ಲಿ ರಚನೆಯಾಗಿದೆ. ಅಲ್ಲದೆ ಅದು ಒಂದೊಂದು ಪ್ರಕಾರದಲ್ಲಿ ವೈವಿಧ್ಯಮಯವಾದ ಜೀವನಾನುಭವದ ದಾಖಲೆಗಳನ್ನು ಮಾಡ್ತಾ ಬಂದಿದ್ದಾವೆ ಅಂತಕ್ಕಂಥದ್ದು. ಜೀವನ ಸಮಸ್ತವನ್ನು ವಸ್ತುವಾಗುಳ್ಳ ವಿಸ್ತಾರವಾದ ಜನಪದ ಸಾಹಿತ್ಯವನ್ನು ವರ್ಗೀಕರಿಸ್ತಕ್ಕಂಥದ್ದು ಸುಲಭವಾದ ಕಾರ್ಯವಲ್ಲ. ಆದರೂ ನಾವು ಅಧ್ಯಯನದ ಅನುಕೂಲಕ್ಕಾಗಿ ಕೆಲವು ವಿದ್ವಾಂಸರು ಮತ್ತು ಜನಪದ ಸಾಹಿತ್ಯವನ್ನು ವರ್ಗೀಕರಿಸಿರ್ತಕ್ಕಂಥದ್ದನ್ನ ಕಾಣ್ತಾ ಹೋಗ್ಬೋದು. ದೇವುಡು ಅವರು ಒಟ್ಟು ಜನಪದ ಸಾಹಿತ್ಯವನ್ನು ಹಾಡು, ಕತೆ, ಒಗಟು, ಗಾದೆ ಎಂದು ವಿಭಾಗಿಸಿ ಹಾಡುಗಳನ್ನು ಗಂಡಸರ ಹಾಡು, ಹೆಂಗಸರ ಹಾಡುಗಳು ಎಂದು ಪುನಃ ಎರಡು ವಿಭಾಗಗಳಾಗಿ ಅವರು ನೋಡ್ತಾ ಹೋಗ್ತಾರೆ. ಆದರೆ ಗಂಡಸರ ಹಾಡುಗಳಲ್ಲಿ ಲಾವಣಿ, ವಿನೋದದ ಪದಗಳು, ವಿಶೇಷ ಪದಗಳು ಅಂದ್ಬಿಟ್ಟು ಮೂರು ಒಳಗುಂಪುಗಳನ್ನು ಹೇಳಿದರೆ, ಹೆಂಗಸರ ಹಾಡುಗಳಲ್ಲಿ ಬ್ರಾಹ್ಮಿಣಿ ಮತ್ತು ಶೂದ್ರಾಣಿಯರ ಹಾಡುಗಳೆಂದು ಎರಡು ಗುಂಪುಗಳನ್ನು ಹೆಸರಿಸ್ತಾ ಹೋಗ್ತಾರೆ. ವಿನೋದದ ಪದಗಳನ್ನು ಮತ್ತೆ ಆರು ಭಾಗಗಳಾಗಿ ವಿಂಗಡಿಸ್ತಾರೆ. ಅವುಗಳನ್ನು ಅರ್ಥವಿಲ್ಲದ ಹಾಡುಗಳು, ಒಳಜಗಳಗಳು, ಮತ್ತು ತಂದಾನ ಪದ ತಂದಾನನ ಪದಗಳು, ಕೋಲಾಟದ ಪದಗಳು, ತುಂಡು ಪದಗಳು, ಹಾಸ್ಯದ ಹಾಡುಗಳು ಅಂತ ಕೂಡ ಕರೀತಾ ಹೋಗ್ತಾರೆ. ಇದು ಅಲ್ಲದೆ ಉತ್ತರ ಕರ್ನಾಟಕದ ಎಂ ಜಿ ಬಿರಾದಾರ್ ಅವರು ಜನಪದ ಸಾಹಿತ್ಯ ಪ್ರಕಾರಗಳನ್ನು ಲಕ್ ಅದನ್ನು ಗಮನ ಗಮನ ಇಟ್ಕೊಂಡು ಬಹುಶಃ ಕೆಲವು ವರ್ಗೀಕರಣಗಳನ್ನು ಅವರು ಮಾಡ್ತಾ ಹೋಗ್ತಾರೆ. ಹಾಡುಗಳನ್ನು ಬೀಸುವ ಮತ್ತು ಕುಟ್ಟುವ ಹಾಡುಗಳು, ಜೋಗುಳ ಹಾಡುಗಳು, ಸೋಬಾನದ ಹಾಡುಗಳು, ಮದುವೆ ಹಾಡುಗಳು, ಗೌರಿ ಹಾಡುಗಳು, ಗುಳ್ಳವನ ಹಾಡುಗಳು, ಮಳೆ ಹಾಡು ಅಥವಾ ಜೋಕುಮಾರನ ಹಾಡುಗಳು, ಚೌಡಿ ಚೌಡಿಕೆ ಹಾಡುಗಳು, ಕೊರವಂಜಿ ಹಾಡು, ಹೀಗೆ ಹಲವಾರು ಪ್ರಕಾರಗಳಲ್ಲಿ ಹಾಡುಗಳನ್ನು ಅವರು ಕೂಡ ಇಲ್ಲಿ ಹೆಸರಿಸ್ತಾ ಹೋಗ್ತಾರೆ. ಇನ್ನು ದೇಜಗೌ ಅವರು ಜನಪದ ಕ್ಷ ಕ್ಷೇತ್ರದಲ್ಲಿ ಹಿರಿಯ ವಿದ್ವಾಂಸರು. ಇವರು ಕೂಡ ಜನಪದ ಸಾಹಿತ್ಯವನ್ನು ಜನಪದ ಸಾಹಿತ್ಯದಲ್ಲಿ ಶ್ರವ್ಯ ಮತ್ತು ದೃಶ್ಯ ಅಂತ ಎರಡು ಭಾಗಗಳನ್ನು ಗುರುತಿಸ್ತಾರೆ. ಶ್ರವ್ಯದಲ್ಲಿ ನಾಲ್ಕು ಭಾಗಗಳನ್ನು ಗುರುತಿಸ್ತಾರೆ: ಪದ್ಯ, ಗದ್ಯ, ಗಾದೆ, ಒಗಟು ಅಂತ. ಇನ್ನು ಪದ್ಯದಲ್ಲಿನೇ ಎರಡು ಭಾಗಗಳು, ಗೀತೆ ಮತ್ತು ಕಥನ ಗೀತೆ, ಕಥನ ಕಾವ್ಯಗಳು ಅಂತ ಕರೀತಾರೆ. ಈ ಗದ್ಯದಲ್ಲಿ ಕತೆ, ಇತಿಹಾಸ, ಪುರಾಣ ಈ ಪ್ರಕಾರಗಳನ್ನು ಇವರು ಬಹಳ ಗುರುತಿಸ್ತಕ್ಕಂಥದ್ದನ್ನ.